ಹರೇ ಶ್ರೀನಿವಾಸ. SRINIVASA KALYANA ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ. ತಮ್ಮ ಹೆಸರನ್ನು ಹೇಳಿಮ್ಮ.
ಶೀಲಾವತಿ ಅಂತ ನನ್ನ ಹೆಸರು, ಶೀಲಾವತಿ.
ಶೀಲಾವತಿ. ಹಾಂ, ತಾವು ಇಲ್ಲೇ ಇರೋದಾ? ತಾವು ಕೂಡ ವೃದ್ಧಾಶ್ರಮದಲ್ಲಿ ಇದ್ದೀರಾ.
ಹೌದು, ನಾನು ವೃದ್ಧಾಶ್ರಮದಲ್ಲಿರೋದು.
ಒಳ್ಳೆ ಚೆನ್ನಾಗಿ ಕಾಲಕ್ಷೇಪಗಳನ್ನು ಮಾಡ್ತಾ ಇರ್ತೀರಲ್ವ ಇಲ್ಲಿ?
ಹೌದು ಹೌದು
ಎಲ್ಲರೂ ಆ್ಯಕ್ಟಿವ್ ಆಗಿರ್ತೀರಿ, ಭಾಳ ಸಂತೋಷಮ್ಮ.
ಹೌದು,
ಈಗ ತಮಗೆ ನಾನು ಶ್ರೀನಿವಾಸ ಕಲ್ಯಾಣದಲ್ಲಿ ಪ್ರಶ್ನೆಗಳನ್ನು ಕೇಳಲಿಕ್ಕೆ ಶುರು ಮಾಡಲಾ?
ಮಾಡಿ ಮಾಡ್ಬೋದು.
ಮಾಡ್ಬೋದಾ? ಓಕೆ. ಕುಶಧ್ವಜನ ಮೂವರು ಹೆಣ್ಣು ಮಕ್ಕಳು ಯಾರು? ಕುಶಧ್ವಜನ ಮೂವರು ಹೆಣ್ಣು ಮಕ್ಕಳು ಯಾರು?
ಕುಶಧ್ವಜನ ಮೂವರು ಹೆಣ್ಣು ಮಕ್ಕಳು ಊರ್ಮಿಳೆ, ಶ್ರುತಕೀರ್ತಿ ಮತ್ತು ಮಾಂಡವಿ.
ಇನ್ನೊಂದ್ಸಲ ಹೇಳ್ಬಿಡಿ ಜೋರಾಗಿ.
ಕುಶಧ್ವಜನ ಮೂವರು ಹೆಣ್ಣು ಮಕ್ಕಳು ಊರ್ಮಿಳೆ, ಶ್ರುತಕೀರ್ತಿ ಮತ್ತು ಮಾಂಡವಿ.
ಸರಿಯಾದ ಉತ್ತರ. ಇವರು ಕುಶಧ್ವಜನ ಮೂವರು ಮಕ್ಕಳು, ಊರ್ಮಿಳೆ, ಶ್ರುತಕೀರ್ತಿ ಮತ್ತು ಮಾಂಡವಿ. ಚೆನ್ನಾಗಿ ಹೇಳಿದ್ರಮ್ಮ. ಇನ್ನು ಮುಂದಿನ ಪ್ರಶ್ನೆಗೆ ಹೋಗೋಣ.
ಸರಿ.
ಮುಂದಿನ ಪ್ರಶ್ನೆಗೆ, ಎರಡನೇ ಪ್ರಶ್ನೆ ತಮಗೆ. ತನ್ನ ಗಾಯಕ್ಕೆ ಔಷಧಿಯನ್ನು ಹಚ್ಚಿಕೊಂಡು ಅದು ಸಂಪೂರ್ಣವಾಗಿ ಗುಣವಾಗುವವರೆಗೆ ಇರುವ ಸಮಯದಲ್ಲಿ ಶ್ರೀನಿವಾಸನು ತನ್ನ ಕೃಷ್ಣಾವತಾರದ ಕಲ್ಪನೆಯನ್ನು ಮಾಡಿಕೊಂಡು <coughs> ಕೃಷ್ಣಾವತಾರದ ಕಲ್ಪನೆಯನ್ನು ಮಾಡಿಕೊಂಡು ತಾನಿರುವ ಸ್ಥಳದಲ್ಲಿನ ಪರ್ವತವನ್ನು ಏನೆಂದು ಕಲ್ಪಿಸಿಕೊಂಡನು? ಇನ್ನೊಂದ್ಸಲ ಕೇಳ್ತೀನಮ್ಮ, ದೊಡ್ಡದಿದೆ ಪ್ರಶ್ನೆ. ತನ್ನ ಗಾಯಕ್ಕೆ ಔಷಧಿಯನ್ನು ಹಚ್ಚಿಕೊಂಡು ಅದು ಪೂರ್ಣವಾಗಿ ಗುಣ ಆಗುವವರೆಗೆ ತಾನು ಇರುವ ಸ್ಥಳ ಕೃಷ್ಣಾವತಾರದ ಕಲ್ಪನೆಯನ್ನು ಮಾಡಿಕೊಂಡು ತಾನಿರುವ ಸ್ಥಳದಲ್ಲಿನ ಪರ್ವತವನ್ನು ಏನೆಂದು ಕಲ್ಪಿಸಿಕೊಂಡನು?
ಶ್ರೀನಿವಾಸನು ಆ ಪರ್ವತವನ್ನು ಬಲಭದ್ರನೆಂದು ಕಲ್ಪಿಸಿಕೊಂಡ.
ಬಲಭದ್ರ
ಬಲಭದ್ರನೆಂದು ಕಲ್ಪಿಸಿಕೊಂಡ.
ಅಂದರೆ ತಾನು ಎಲ್ಲಿರ್ತಾನವನು? ಹುಣಸೆ ಗಿಡ, ಹುಣಸೆ ಗಿಡದ ಅಡಿಯಲ್ಲಿ.
ಹುಣಸೆ ಗಿಡದಲ್ಲಿ
ಹಾಂ, ಆದರೆ ನೆನೆಸ್ಕೊಂಡಿದ್ದೇನಂತ ನೆನೆಸ್ಕೊಂಡು ಬಲಭದ್ರ ಅಂದರೆ ಆಶ್ರಯ ಕೊಟ್ಟಿರೋದನ್ನು ಅಣ್ಣ ಬಲಭದ್ರ ಅಂತ ಹೇಳಿ ಇಲ್ಲಿ ಏನಂದರೆ
ಬಲಭದ್ರ, ಬಲಭದ್ರ, ಬಲಭದ್ರ ಅಂತ,
ಅಲ್ಲಿ ಆ ಶ್ರೀನಿವಾಸ ಇರ್ತಕ್ಕಂಥ ಬೆಟ್ಟ ಏನಿದೆ ಆ ಬೆಟ್ಟವನ್ನು ಬಲಭದ್ರ ಅಂತ
ಹಾಂ ಹಾಂ
ಬಲಭದ್ರ ಅಂತ
ತಿಳ್ಕೊತಾನೆ.
ಬಲಭದ್ರ ಅಂತ ತಿಳ್ಕೊತಾನೆ.
ತಿಳ್ಕೊಳ್ತಾನೆ.
ಹಾಂ, ಸರಿಯಾದ ಉತ್ತರ. ಇನ್ನು ತಮಗೆ ಮೂರನೇ ಪ್ರಶ್ನೆ ಹೋಗ್ಲಾ ಕೇಳೋರ? ಧರಣಿ ದೇವಿಯು ನೀಡಿದ ಅನ್ನವನ್ನು ಕೊರವಂಜಿಯ ಮಗುವು ಉಣ್ಣಲು ನಿರಾಕರಿಸಿದಾಗ ಆ ಅನ್ನವನ್ನು ಯಾರು ಉಂಡರು? ಧರಣಿದೇವಿಯು ಬಂಗಾರದ ಬಟ್ಟಲಲ್ಲಿ ಅನ್ನವನ್ನು ಕೊಡ್ತಾಳೆ ಕೊರವಂಜಿಗೆ. ಆ ಮಗುವು ಉಣ್ಣಲು ಅಂದರೆ ಅಳತೆ, ಬೇಡ ನನಗೆ ಅಂತ. ಆ ಅನ್ನವನ್ನು ಯಾರು ಉಂಡರು?
ಆ ಅನ್ನವನ್ನು ಕೊರವಂಜಿಯೇ ಉಂಡಳು.
ಸ್ವತಃ ಕೊರವಂಜಿಯೇ ಉಂಡಳು. ಸರಿಯಾದ ಉತ್ತರ. ಇದಕ್ಕೆ ಒಂದು ಕಾರಣವನ್ನು ಕೇಳ್ಬೋದಾ?
ಕಾರಣ.
ಹಾಂ, ನಾನೇ ಹೇಳ ಹೇಳ್ತೀರಾ? ನಾನೇ ಹೇಳ್ಬಿಡ್ಲ? ಯಾಕೆಂದರೆ ಪರಮಾತ್ಮನು ಇದು ಬ್ರಹ್ಮದೇವರು ಮಗು ಮಾಡ್ಕೊಂಡು ಬಂದಿರ್ತಾನೆ. ಆ ಬ್ರಹ್ಮದೇವರು ಮನುಷ್ಯರು ಮಾಡಿದಂಥ ಬೇರೆ ಯಾರು ಮಾಡಿದ್ರು ಸ್ವೀಕಾರ ಮಾಡೋದಿಲ್ಲ. ಅದಕ್ಕೆ ಅಗ್ನಿದೇವರೇ ಮಾಡಬೇಕು. ಅಲ್ಲಿ ಇದು ಮಾಡಿರಲ್ಲ, ಬೇರೆಯವರು ಮಾಡಿರ್ತಾರೆ, ಅಡುಗೆಯವರು ಅಡುಗೆ ಮಾಡಿರ್ತಾರೆ, ಅದಕ್ಕೆ ಅದನ್ನು ಸ್ವೀಕಾರ ಮಾಡೋದಿಲ್ಲ
ಕೊರವಂಜಿಯ ಕೂಸು ಬ್ರಹ್ಮದೇವ.
ಬ್ರಹ್ಮದೇವರು.
ಬ್ರಹ್ಮದೇವರು ಮಾನುಷ ಅನ್ನವನ್ನು ಉಣ್ಣುವುದಿಲ್ಲ.
ಮಾನುಷ ಅನ್ನವನ್ನು ಮಾನುಷ ಅನ್ನವನ್ನು ಉಣ್ಣೋದಿಲ್ಲ.
ಮಾನುಷಾನ್ನ ಊಟ ಮಾಡಲ್ಲ.
ಅದಕ್ಕೋಸ್ಕರ ಕೊರವಂಜಿ ಪರಮಾತ್ಮ ಅವನು ಎಲ್ಲ ಸ್ವೀಕಾರ ಮಾಡ್ತಾನೆ. ಅದಕ್ಕೆ ಅದನ್ನೇ ಅವನೇನು, ಯಾಕಂದರೆ ತುಪ್ಪ ಗಿಪ್ಪ ಹಾಕಿ ಬಂಗಾರದ ಬಟ್ಲಲ್ಲಿ ಕೊಟ್ಟಿದ್ದು, ಏ ತಿನ್ನಲ್ಲ ಎಲ್ಲೋ ಅನ್ಕೊಂಬಿಟ್ಟು ಅದು ಹೊಡೆದ್ಬಿಟ್ಟು ತಾನೇ ತಿನ್ಕೊಂಡ್ಬಿಡ್ತಾಳೆ ಕೊರವಂಜಿ ಅಲ್ವಾ? ಎತ್ತಿ ನಿಬ್ಬಣ ಕೊರಟವಗೆ ನಿತ್ಯ ತೃಪ್ತನಾಗಿರುವವಗೆ ಉತ್ತರಾಣಿಯ ವಾಗರನುಂಡು ನಿತ್ಯ ತೃಪ್ತನಾಗಿ ತೇಗುವಗೆ ಮಂಗಳಂ ಜಯ ಮಂಗಳಂ. ತನ್ನ ಕಾರ್ಯ ತಾ ಮಾಡ್ದವಗೆ ಇನ್ನೊಬ್ಬರ ಹೆಸರು ಹೇಳ್ದವಗೆ ಮುನ್ನ ಮದುವೆಯ ನಿಶ್ಚಯ ಮಾಡಿಕೊಂಡು ತನ್ನ ಬಳಗನೆಲ್ಲ ಕರೆಸಿದವಗೆ ಮಂಗಳಂ ಜಯ ಮಂಗಳಂ ಮಂಗಳಂ ಜಯ ಮಂಗಳಂ. ಕೊನೆ ಪ್ರಶ್ನೆಗೆ ತಮಗೆ ಬರ್ತಾ ಇದ್ದೀನಿ, ಕೇಳಮ್ಮ. ವಿವಾಹಾಂಗವಾಗಿ ವಿವಾಹಕ್ಕೋಸ್ಕರವಾಗಿ ರಮಾದೇವಿಯರು ಶ್ರೀನಿವಾಸನಿಗೆ ಮಂಗಳ ಸ್ನಾನವನ್ನು ಮಾಡಿಸಿದ ದಿನವೂ ಯಾವುದು? ವಿವಾಹಕ್ಕೋಸ್ಕರವಾಗಿ ರಮಾದೇವಿಯವರು ಶ್ರೀನಿವಾಸನಿಗೆ ಮಂಗಳ ಸ್ನಾನವನ್ನು ಮಾಡಿಸಿದ ದಿನ ಯಾವುದು?
ವಿಳಂಬ ಸಂವತ್ಸರದ ವೈಶಾಖ ಮಾಸದ ಶುದ್ಧ ಸಪ್ತಮಿ.
ಆಕಾಶಾತ್ ಪತಿತಂ ತೋಯಂ
ಇನ್ನೊಂದ್ಸಲಿ ಹೇಳ್ಬಿಡಮ್ಮ, ಕರೆಕ್ಟ್ ಇದೆ,
ಯಥಾ ಗಚ್ಚತಿ ಸಾಗರಂ.
ವಿಳಂಬ ಸಂವತ್ಸರದ ವೈಶಾಖ ಮಾಸದ ಶುದ್ಧ ಸಪ್ತಮಿ.
ಸರಿಯಾದ ಉತ್ತರ.
ಸರ್ವದೇವ ನಮಸ್ಕಾರಃ
ನೋಡಿ, ಎಷ್ಟು ಚೆನ್ನಾಗಿ ಜ್ಞಾಪಕ ಇಟ್ಕೊಂಡು ನೀಟಾಗಿ ಹೇಳ್ತಾ ಇದ್ದೀರಾ. ವಿಳಂಬ ಸಂವತ್ಸರದ ವೈಶಾಖ ಶುದ್ಧ ಸಪ್ತಮಿಯ ದಿನದಂದು ಪರಮಾತ್ಮನಿಗೆ ಏನು ಮಾಡಿಸ್ತಾರೆ?
ಕೇಶವಂ ಪ್ರತಿ ಗಚ್ಚತಿ.
ಮಂಗಳ ಸ್ನಾನವನ್ನು ಮಾಡಿಸುವಂಥ ದಿನ. ಅವನಿಗೆ ಪ್ರತಿದಿನವೂ ಮಂಗಳನೇ. ಅವನು ನೆನೆಸಿದ್ರೇ ನಮಗೆ ಮಂಗಳ, ಮಂಗಳಾನಾಂಚ ಮಂಗಳಂ, ಅವನು ಪರಮ ಮಂಗಳ ಪ್ರದನು. ಅವನಿಗೇನೋ ಈ ದಿನ ಆ ದಿನ ಅಂತ ಇಲ್ಲ, ಅದನ್ನು ಸುಮ್ಮನೆ ತೋರಿಸ್ಕೊಂಡಿದ್ದು ಲೋಕಕ್ಕೆ, ಲೋಕ ಕಲ್ಯಾಣಕ್ಕೋಸ್ಕರವಾಗಿ ಮತ್ತು ತಾಯಿಯನ್ನು ಬಕುಳಾದೇವಿಗೋಸ್ಕರವಾಗಿ ಮದುವೆಯನ್ನು ಹೊಣಿಸ್ಕೊಂಡಿರೋದ್ರಿಂದ ಇದೆಲ್ಲವನ್ನು ಅವನು ಈ ಏನಂತಾರೆ ಇದಕ್ಕೆಲ್ಲ ಕಪಟ ನಾಟಕ ಸೂತ್ರಧಾರಿ ಅಷ್ಟೇ ಹೇಳ್ಬೋದು, ಮಾಡ್ತಾ ಇರ್ತಾನೆ. ಈ ಒಂದು ಕಾರ್ಯಕ್ರಮದಲ್ಲಿ ತಾವು ಬಂದು ರಥೋತ್ಸವದಲ್ಲಿ ಪಾಲ್ಗೊಂಡಿದ್ದಕ್ಕೆ ತಮಗೆ ಅನಂತ ಅನಂತ ವಂದನೆಗಳಮ್ಮ.
ಕೋಲು ಕೊಲನ್ನ ಕೋಲೆ ಮುತ್ತಿನ ಕೋಲು ಕೊಲನ್ನ ಕೋಲೆ, ಕೋಲ ನಾಡೋಣ ಬನ್ನಿ ಬಾಲ ವೆಂಕಟಪತಿ ಲೀಲೆ ಕೊಂಡಾಡುತ್ತಲೀ.
ನಮಗೆ ಈ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದ.
ಕೋಲು ಕೊಲನ್ನ ಕೋಲೆ ಮುತ್ತಿನ ಕೋಲು ಕೊಲನ್ನ ಕೋಲೆ.
ಕೋಲ ನಾಡೋಣ ಬನ್ನಿ ಬಾಲ ವೆಂಕಟಪತಿ ಲೀಲೆ ಕೊಂಡಾಡುತ್ತಲೇ, ಲೀಲೆ ಕೊಂಡಾಡುತ್ತಲೇ. ಪರಮದಯಾಳು ಹರಿ ಭೃಗಮುನಿ ಭರದಿಂದೊದೆಯುತ್ತಿರೇ, ತಿರುಗಿ ಕಾಲ್ಹಿಡಕೊಂಡು ಪರಿಪರಿ ಸ್ತುತಿಸಿದ ಕೋಲು ಕೋಲನ್ನ ಕೋಲೆ. ಪರಮ ಚಂಚಲೆ ಲಕ್ಷ್ಮೀ ತಾ ಶ್ರೀ ಹರಿ ನಡತೆಯ ನೋಡಿ, ಧರಿಸದೆ ಕೊಲ್ಲಾಪುರಕ್ಕೆ ನಡೆದಳು ಕೋಲು ಕೋಲನ್ನ ಕೋಲೆ. ಸಿರಿ ಇಲ್ಲದೆ ನಾನು ಒಬ್ಬನೇ ಇರಲಾರೆನು ಎಂದು ಹರಿವೈಕುಂಠದಿ ಧರೆಗಿಳಿದನು ಕೋಲು ಕೋಲನ್ನ ಕೋಲೆ. ಉತ್ತಮ ವೈಕುಂಠ ಇರಲು ಮತ್ತುರಗಾದ್ರಿಯಲಿ, ಹುತ್ತ ಮನೆಯ ಮಾಡಿ ಗುಪ್ತದೊಳಿರುತಿಹ ಕೋಲು ಕೊಲನ್ನ ಕೋಲೆ. ನಿತ್ಯ ನಿರ್ವಿಕಾರ ಶ್ರೀಹರಿ ಭಕ್ತರ ಅಭಿಮಾನಿ, ನೆತ್ತಿಯ ಒಡಕೊಂಡು ಭಕ್ತನ ಸಲಹಿದ ಕೋಲು ಕೊಲನ್ನ ಕೋಲೆ. ಕೋಲು ಕೊಲನ್ನ ಕೋಲೆ ಮುತ್ತಿನ ಕೋಲು ಕೊಲನ್ನ ಕೋಲೆ. ಕೋಲ ನಡೋಣ ಬನ್ನಿ ಬಾಲ ವೆಂಕಟಪತಿ ಲೀಲೆ ಕೊಂಡಾಡುತ್ತಲೇ, ಲೀಲೆ ಕೊಂಡಾಡುತ್ತಲೇ. ಭವರೋಗದ ವೈದ್ಯ ತಾನೆನಿಸುವನು ಗುರುವ ಕರೆದ, ಅವನಿಂದ ತಲೆಗಾಯವ ಕಳೆದನು ಕೋಲು ಕೊಲನ್ನ ಕೋಲೆ. ಭೂಮಿ ರಮಣ ವರಹ ದೇವನ ಭೂಮಿಯ ತಾಬೇಡಿ, ಸ್ವಾಮಿ ಪುಷ್ಕರಣಿ ಸೀಮೆ ಸಾಧಿಸಿದ ಕೋಲು ಕೊಲನ್ನ ಕೋಲೆ. ನೋಟದಿಂದ ಚೆಲುವ ತಾ ಬಹು ಮಾಟ ಕುದುರೆಯೇರಿ, ದಾಟಿನಿಂದ ಮೃಗ ಬೇಟೆಗೆ ಹೊರಟನು ಕೋಲು ಕೊಲನ್ನ ಕೋಲೆ.
ವನವನ ಸಂಚರಿಸಿ ಅಲ್ಲೊಬ್ಬ ವನಿತೆಯಳನು ಕಂಡ. ಮನಸ್ಸಿಟ್ಟನು ಆ ವನಿತೆಯ ಮೇಲೆ ಕೋಲು ಕೊಲನ ಕೋಲೆ. ಆ ವನಿತೆಯು ಕನ್ಯಾ ತಾ ಪದ್ಮಾವತಿ ಎನಿಸುವಳು. ಹೂವಿಗೆ ಬಂದಳು ಆವನದಲ್ಲೇ ಕೋಲು ಕೊಲನ ಕೋಲೆ, ಕೋಲು ಕೊಲನ ಕೋಲೆ, ಮುತ್ತಿನ ಕೋಲು ಕೊಲನ ಕೋಲೆ. ಕೋಲ ನಡೋಣ ಬನ್ನಿ ಬಾಲ ವೆಂಕಟಪತಿ ಲೀಲೆ ಕೊಂಡಾಡುತ್ತಲೇ, ಲೀಲೆ ಕೊಂಡಾಡುತ್ತಲೇ.